ಸೆಪ್ಟೆಂಬರ್ ಹದಿನೆಂಟರಂದು ರಾಜ್ಯದಲ್ಲಿ ಪೆಟ್ರೋಲ್ ಡಿಸೇಲ್ ದರ ಎಷ್ಟಿದೆ? ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ. ಪೆಟ್ರೋಲ್ ಡಿಸೇಲ್ ದರ ಜಾಸ್ತಿ ಅಲ್ಲದಿದ್ದರೂ ಸ್ವಲ್ಪ ಪ್ರಮಾಣದಲ್ಲಿ ಏರಿಳಿತ ಆಗುತ್ತಿರುತ್ತದೆ. ಹಾಗಾದರೆ ಇಂದು ಅಂದರೆ ಸೆಪ್ಟೆಂಬರ್ ಹದಿನೆಂಟರಂದು ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಎಷ್ಟು ಪೆಟ್ರೋಲ್ ದರ ಇದೆ ಅಂತ ನೋಡೋಣ. ಬಾಗಲಕೋಟೆ ನೂರ ಮೂರು ಪಾಯಿಂಟ್ ನಾಲ್ಕು ಎರಡು ರೂಪಾಯಿ, ಬೆಂಗಳೂರು ನಗರ ನೂರ ಎರಡು ಪಾಯಿಂಟ್ ಒಂಬತ್ತು ಎರಡು, ಬೆಂಗಳೂರು ಗ್ರಾಮಾಂತರ ನೂರ ಮೂರು ಪಾಯಿಂಟ್ ಒಂದು ಐದು, ಬೆಳಗಾವಿ ನೂರ ಮೂರು ಪಾಯಿಂಟ್ ಐದು ನಾಲ್ಕು, ಬಳ್ಳಾರಿ ನೂರ ನಾಲ್ಕು ಪಾಯಿಂಟ್ ಝೀರೋ ಐದು, ಬೀದರ್ ನೂರ ಮೂರು ಪಾಯಿಂಟ್ ನಾಲ್ಕು ಆರು, ವಿಜಯಪುರ ನೂರ ಮೂರು ಪಾಯಿಂಟ್ ಏಳು ಆರು ಏಳು ಸೊನ್ನೆ, ಚಾಮರಾಜನಗರ ನೂರ ಮೂರು ಪಾಯಿಂಟ್ ಝೀರೋ ಒಂಬತ್ತು, ಚಿಕ್ಕಬಳ್ಳಾಪುರ ನೂರ ಮೂರು ಪಾಯಿಂಟ್ ಐದು ನಾಲ್ಕು, ಚಿಕ್ಕಮಗಳೂರು ನೂರ ಮೂರು ಪಾಯಿಂಟ್ ಒಂದು ಒಂಬತ್ತು, ದಕ್ಷಿಣ ಕನ್ನಡ ನೂರ ಎರಡು ಪಾಯಿಂಟ್ ಮೂರು ಏಳು. ಮತ್ತು ಹಾಗಾದರೆ ಯಾವ್ಯಾವ ಜಿಲ್ಲೆಯಲ್ಲಿ ಡೀಸೆಲ್ ದರ ನೋಡೋಣ. ಬಾಗಲಕೋಟೆ ತೊಂಬತ್ತೊಂದು ಪಾಯಿಂಟ್ ನಾಲ್ಕು ಏಳು, ಬೆಂಗಳೂರು ನಗರ ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು, ಬೆಂಗಳೂರು ಗ್ರಾಮಾಂತರ ತೊಂಬತ್ತೊಂದು ಪಾಯಿಂಟ್ ಎರಡು ಒಂದು, ಬೆಳಗಾವಿ ತೊಂಬತ್ತೊಂದು ಪಾಯಿಂಟ್ ಆರು ಝೀರೋ, ಬಳ್ಳಾರಿ ತೊಂಬತ್ತೆರಡು ಪಾಯಿಂಟ್ ಒಂಬತ್ತು ಒಂದು ಒಂಬತ್ತು, ಮತ್ತು ದಕ್ಷಿಣ ಕನ್ನಡ ತೊಂಬತ್ತು ಪಾಯಿಂಟ್ ನಾಲ್ಕು ಐದು, ದಾವಣಗೆರೆ ತೊಂಬತ್ತೆರಡು ಪಾಯಿಂಟ್ ಎರಡು ಆರು ರೂಪಾಯಿ ಅಂತ ಹೇಳ್ತಾ ಮುಂದಿನ ಸಿಗೋಣ. ನಿಮ್ಮ ಕಡೆ ಎಷ್ಟು ಅಂತ ಕರೆಕ್ಟಾಗಿ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ love you so much guys. ನನಗೆ ಬಂದಿರೋ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. Thank you.